ಕುಂಬಾರಹಳ್ಳಿ ಗ್ರಾಮದ ರಸ್ತೆಯ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಿಮೆಂಟ್ ಮಂಜು. ಆಲೂರು ತಾಲೂಕಿನ ತಾಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುಂಬಾರಹಳ್ಳಿ ಗ್ರಾಮದ ರಸ್ತೆಯ ಗುದ್ದಲಿ ಪೂಜೆಯನ್ನ ಶಾಸಕ ಸಿಮೆಂಟ್ ಮಂಜು ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ತಾಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತುಂಬಾ ರಸ್ತೆಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಕೆಲ ಗ್ರಾಮದ ಜನರು ರಸ್ತೆಗಳನ್ನು ಸರಿಪಡಿಸಿ ಕೊಡಿ ಎಂದು ಮನವಿ ಸಹ ನೀಡಿರುತ್ತಾರೆ. ಆದರೆ ಈಗಿನ ಸರ್ಕಾರದಲ್ಲಿ ಅನುದಾನವನ್ನ ಬಿಡುಗಡೆ ಮಾಡುತ್ತಿಲ್ಲ. ತಾತ್ಕಾಲಿಕವಾಗಿ ಈ ಗ್ರಾಮಕ್ಕೆ 14 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಜಲ್ಲಿ ರಸ್ತೆಯನ್ನ ಕುಂಬಾರಹಳ್ಳಿ ಗ್ರಾಮದಿಂದ ಚಿಕ್ಕ ಕಣಗಾಲ ಮುಖ್ಯ ರಸ್ತೆಯವರೆಗೂ ಮಾಡಿಸಿಕೊಟ್ಟಿರುತ್ತೇನೆ. ನಂತರ ಮುಂಬರುವ ಅನುದಾನದಲ್ಲಿ ಕಾಂಕ್ರೀಟ್ ರಸ್ತೆಯನ್ನ ಮಾಡಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ತಾಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಂದ್ರ, ಅಜಿತ್ ಚಿಕ್ಕ ಕಣಗಾಲ್, ಲೋಕೇಶ್, ಬೈರಾಪುರ್ ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್ ಹಾಗೂ ಗ್ರಾಮದ ಮುಖ್ಯಸ್ಥರು ಉಪಸ್ಥಿತರಿದ್ದರು. Shanta Niluvagilu, NKS TV4 news, Aluru.
Talur ಪಂಚಾಯಿತಿಯ ಕುಂಬಾರಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಹಲವಾರು ವರ್ಷಗಳಿಂದ ದುರಸ್ತಿಯಾಗಿತ್ತಿಲ್ಲ. ಯಾವುದೇ ವಾಹನಗಳು ಓಡಾಡೋಕ್ಕಾಗ್ತಾಯಿತ್ತಿಲ್ಲ, ಆಂಬುಲೆನ್ಸ್ಗಳು ಓಡಾಡೋಕ್ಕಾಗ್ತಾಯಿತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾದ ನಂತರದಲ್ಲಿ ನನ್ನ ಹಲವಾರು ಬಾರಿ ಭೇಟಿ ಮಾಡಿರ್ತಕ್ಕಂಥದ್ದು ಗ್ರಾಮಸ್ಥರು, ನಮ್ಮ ಮುಖಂಡರುಗಳು ಕೂಡ ಇಲ್ಲಿ ರಸ್ತೆ ಆಗಬೇಕು ಅಂತ ಹೇಳಿದರು. ಇವತ್ತಿನ ಸರ್ಕಾರದಲ್ಲಿ ಬರ್ತಕ್ಕಂಥ ಅಲ್ಪ ಸ್ವಲ್ಪ ಅನುದಾನದಲ್ಲಿ ಸದ್ಯದ ಮಟ್ಟಿಗೆ ಒಂದು ಜಲ್ಲಿ ರಸ್ತೆಯನ್ನು 1 ಕಿಲೋಮೀಟ್ರು 14 ಲಕ್ಷ ರೂಪಾಯಿನ 1 ಕಿಲೋಮೀಟರ್ ರಸ್ತೆಯನ್ನು ಈಗ ಜಲ್ಲಿ ರಸ್ತೆಯನ್ನು ತಾತ್ಕಾಲಿಕವಾಗಿ ಮಾಡಿಸಿ ಮುಂದೆ ಅನುದಾನ ಬಂದಂಥ ಸಂದರ್ಭದಲ್ಲಿ ಈ ಭಾಗಕ್ಕೆ ಕಾಂಕ್ರೀಟ್ ರಸ್ತೆಯನ್ನು ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ವಿ. ಖಂಡಿತವಾಗ್ಲೂ ಕೂಡ ಈ ಜನಗಳ ಬಹುವರ್ಷದ ಕನಸಾಗಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆನ ಮುಂಬರ್ತಕ್ಕಂಥ ದಿನಗಳಲ್ಲಿ ಮಾಡಿಕೊಡ್ತೀವಿ. ಸದ್ಯಕ್ಕೆ ವೆಹಿಕಲ್ಗಳು ಶಾಲೆಗೆ ಮಕ್ಕಳುಗಳು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆಗಳು ಅವಘಡ ಆಗಬಾರ್ದು ಅಂತ ಉದ್ದೇಶದಿಂದ ಇವತ್ತು ಈ ರಸ್ತೆನ ಭೂಮಿ ಪೂಜೆ ಮಾಡಿಬಿಟ್ಟು ತಾತ್ಕಾಲಿಕವಾಗಿ ಈ ಜಲ್ಲಿ ರಸ್ತೆನ ಅಚ್ಚುಕಟ್ಟಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ಕೂಡ ನಾವು ಗುತ್ತಿಗೆದಾರರಿಗೆ ಹೇಳಿದ್ವಿ. ಖಂಡಿತವಾಗ್ಲೂ ಕೂಡ ಇಲ್ಲಿ ಚರಂಡಿನ ಮಾಡೋದ್ರ ಜೊತೆಗೆ, ಅಂದರೆ ಮಣ್ಣಿಂದ ಚರಂಡಿ ಮಾಡೋದ್ರ ಜೊತೆಗೆ ಉತ್ತಮ ಜಲ್ಲಿಯ ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.